ಯಾರಮ್ಮ ಇವಳು ನಶೆಯ ಹುಡುಗಿ?
मोनालिसा, मैं मेश्वर में रहती हूँ।
ಇದೇನ್ ಗುರು, ಕುಂಭಮೇಳ ಅಂದ್ರೆ ಅಲ್ಲಿ ಸಾಧು ಸಂತರು ಇರ್ತಾರೆ, ನಾನಾ ಕಾರಣಗಳಿಗೆ ಸಾಧುಗಳು ಗಮನ ಸೆಳೆದಿರ್ತಾರೆ. ಆದ್ರೆ ಇಂತಹ ಕುಂಭಮೇಳದಲ್ಲಿ ಇಲ್ಲೊಬ್ಬಳು ಚೆಲುವೆ ಎಲ್ಲರ ಗಮನ ಸೆಳೆದಿದ್ದಾಳೆ. ಅದು ರಾತ್ರೋರಾತ್ರಿ ಯಾಕಿಷ್ಟು ಫೇಮಸ್ ಆದ್ಲು ಅಂತ ಗೊತ್ತಿಲ್ಲ. ಯುವಕರು ಧಾರ್ಮಿಕದಲ್ಲಿ ಮುಳುಗಿ ಹೋಗುವುದನ್ನ ಬಿಟ್ಟು ಈಕೆಯ ಬೆನ್ನ ಹಿಂದೆ ಬಿದ್ದು ರಾತ್ರೋರಾತ್ರಿ ಈಕೆಗೆ ನರಕವನ್ನ ತೋರಿಸಿದ್ದಾರೆ. ಅಲ್ಲಿದ್ದ ಸನ್ಯಾಸಿಗಳ ನಿದ್ರೆಯನ್ನು ಕೆಡಿಸಿದ್ದಾಳೆ ಆ ಸುಂದರಿ ಅಂತ ಹೇಳ್ತಿದ್ದಾರೆ. ಅಸಲಿ ಕಥೆಯನ್ನು ತೋರಿಸ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ.
ಯಾರವ್ವ ಇವಳು ಚೆಲುವೆ ಚೆಲುವೆ ನನ್ನ ಕಣ್ಣೇ ಬಿತ್ತು.
ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಕುಂಭಮೇಳಕ್ಕೆ ಆಗಮಿಸಿರುವ ಲಕ್ಷಾಂತರ ಮಂದಿಯ ನಡುವೆ ಕೆಲ ಜನರು ವಿಶೇಷ ಕಾರಣಗಳಿಗೆ ಆ ಸುದ್ದಿಗಳನ್ನ ಆಗ್ತಾ ಇದ್ದಾರೆ, ಸುದ್ದಿ ಆಗಿದ್ದಾರೆ ಕೂಡ. ಈಗಾಗಲೇ ಕೆಲ ಸಾಧು ಸಂತರು ತಮ್ಮ ಪೂರ್ವಾಶ್ರಮದ ಕಥೆಗಳನ್ನ ಹೇಳ್ಕೊಂಡು ಆ ಆಶ್ಚರ್ಯಕ್ಕೆ ಅಂದ್ರೆ ಎಲ್ಲರ ಗಮನ ಸೆಳೆದಿದ್ದಾರೆ. ಜೊತೆಯಲ್ಲಿ ಅವರ ಸ್ಟೋರಿ ಕೇಳಿದಾಗ ಆಶ್ಚರ್ಯ ಕೂಡ ಆಗಿದೆ. ಇದೀಗ ಕುಂಭಮೇಳದಲ್ಲಿ ರುದ್ರಾಕ್ಷಿಯ ಸರ ಮಾರಾಟ ಮಾಡ್ತಿದ್ದ 16 ವರ್ಷದ ಹುಡುಗಿಯೊಬ್ಳು ತನ್ನ ಕಣ್ಣುಗಳ ಮೂಲಕ, ತನ್ನ ಮುಗ್ಧ ನಗುವಿನ ಮೂಲಕ ದೇಶದ ಜನರ ಗಮನ ಸೆಳೆದಿದ್ದಾಳೆ ಅಂದ್ರೆ ಆಶ್ಚರ್ಯ ಅನ್ಸುತ್ತೆ ನಿಮಗೆ, ಆದ್ರೆ ಸತ್ಯ ಕೂಡ. ಈಕೆಯ ಫೋಟೋ ರೀಲ್ಸ್ಗಳು ಒಂದರ ಹಿಂದೆ ಒಂದರಂತೆ ಬರಲು ಆರಂಭವಾದಾಗ ಎಲ್ಲರೂ ಕೂಡ ಆಶ್ಚರ್ಯಪಟ್ಟರು. ದಿನ ಬೆಳಗಾಗುವುದರೊಳಗೆ ಭಾರಿ ಜನಪ್ರಿಯತೆ ಪಡೆದುಕೊಂಡಿದ್ದಾಳೆ ಈ ಮೋನಾಲಿಸಾ. ಸದ್ಯದ ಪರಿಸ್ಥಿತಿ ಈಕೆಗೆ ಬಂದಿರುವಂತಹ ಮತ್ತೆ ಈಕೆಯ ಕುಟುಂಬಕ್ಕೆ ಬಂದಿರುವಂತಹ ಪರಿಸ್ಥಿತಿ ಯಾರಿಗೂ ಬೇಡ ಅಂತ ಅನ್ಸುತ್ತೆ. ಏಕೆಂದ್ರೆ ಕುಂಭಮೇಳದಲ್ಲಿ ರುದ್ರಾಕ್ಷಿಯ ಸರ ಮಾರಾಟ ಮಾಡಿ ಹೊಟ್ಟೆ ತುಂಬಿಸ್ಕೊಳ್ತಿದ್ದ ಕುಟುಂಬಕ್ಕೆ ಇದೀಗ ದೊಡ್ಡ ಸಂಕಷ್ಟವೊಂದು ಎದುರಾಗಿರುವಂತದ್ದು.
किसी भैया ने जैसे कि माला बेची मैंने, तो उनने चुपके से वीडियो बना लिया था।
ಅಂದಕ್ಕೆ ಸಾಟಿ ಎಲ್ಲೂ ಇಲ್ಲ ಕಣ್ಣೆ ಸ್ವಾತಿ ಮುತ್ತು.
ಮಧ್ಯಪ್ರದೇಶದ ಇಂದೋರ್ನ ಮೋನಾಲಿಸಾಳ ಆಕರ್ಷಕ ಕಣ್ಣುಗಳು ಹಾಗೂ ನಿಷ್ಕಲ್ಮಶ ನಗುವಿನ ಮೂಲಕ ಎಲ್ಲರ ಗಮನ ಸೆಳೆತಿದ್ಲು. ಹೀಗಾಗಿ ಮೋನಾಲಿಸಾ ರಾತ್ರೋರಾತ್ರಿ ಸೋಷಿಯಲ್ ಮೀಡಿಯಾಗಳಲ್ಲಿ ಸಖತ್ ಸೌಂಡ್ ಮಾಡೋದಕ್ಕೆ ಶುರು ಮಾಡಿದ್ರು. ಆಕೆಯ ಫೋಟೋ ರೀಲ್ಸ್ಗಳು ಒಂದರ ಹಿಂದೆ ಒಂದರಂತೆ ಬರಲು ಆರಂಭವಾದವು. ದಿನ ಬೆಳಗಾಗೋದ್ರೊಳಗೆ ಭಾರಿ ಜನಪ್ರಿಯತೆ ಪಡೆದುಕೊಂಡ ಮೋನಾಲಿಸಾ ಅಷ್ಟೇ ಸಂಕಷ್ಟಕ್ಕೂ ಈಡಾಗಿದ್ದಾಳೆ. ಈಕೆಯ ರೀಲ್ಸ್ಗಳು ಒಂದರ ಹಿಂದೆ ಒಂದರಂತೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದ್ದಂಗೆ ಈಕೆಯ ಸೌಂದರ್ಯದ ಬಗ್ಗೆ ಚರ್ಚೆಗಳು ಹುಟ್ಟುಕೊಂಡವು. ನೆಟ್ಟಿಗರು ಮಹಾಕುಂಭಮೇಳದ ಮೋನಾಲಿಸಾ ಎಂದು ಕರೆಯಲು ಆರಂಭಿಸಿದ್ರು.
आंखों से कुछ मतलब नहीं है।
ಕಣ್ಣಿನ ನೋಟಗಳು ಕೋಲ್ಮಿಂಚಿನ ಬಾಣಗಳು,
ಇಷ್ಟಕ್ಕೂ ಮೊನಾಲಿಸಾ ಭೋಸ್ಲೆ ಕುಂಭಮೇಳದಲ್ಲಿ ತನ್ನ ಪಾಡಿಗೆ ತಾನು ಸರಗಳನ್ನ ಮಾರಾಟ ಮಾಡ್ತಿದ್ಲು. ಸೋಷಿಯಲ್ ಮೀಡಿಯಾಗಳಲ್ಲಿ ಖ್ಯಾತಿ ಪಡೆಯುತ್ತಿದ್ದಂತೆ ಎಲ್ಲಿಗೂ ಹೋಗುವಂತಿಲ್ಲ ಎಂಬ ಪರಿಸ್ಥಿತಿ ಇದೀಗ ಬಂದೊದಗಿದೆ. ವ್ಯಾಪಾರ ಮಾಡೋದಕ್ಕೂ ಆಗ್ತಾ ಇಲ್ಲ, ಮನೆಯಲ್ಲೂ ಇರಲಾಗ್ತಿಲ್ಲ. ಪೋಷಕರು ಸಹೋದರಿಯರು ಕೂಡ ಸಮಸ್ಯೆ ಅನುಭವಿಸುವಂತೆ ಆಗಿದೆ. ಮೊನಾಲಿಸಾಳ ಸದ್ಯದ ಪರಿಸ್ಥಿತಿಯ ವಿಡಿಯೋ ವೈರಲ್ ಆಗ್ತಿದ್ದು, ಇಂಟರ್ನೆಟ್ನಲ್ಲಿ ಸುದ್ದಿ ಆಗ್ತಿದ್ದಂತೆ ಮಹಾ ಕುಂಭಮೇಳದಲ್ಲಿ ಭಾಗವಹಿಸಿದ್ದ ಮಾಧ್ಯಮದವರು, ಡಿಜಿಟಲ್ ಕ್ರಿಯೇಟರ್ಸ್ಗಳು, ಬ್ಲಾಗರ್ಸ್ಗಳು ಸೇರಿದಂತೆ ಎಲ್ಲರೂ ಇಂಟರ್ವ್ಯೂಗಾಗಿ ಮೊನಾಲಿಸಾಳ ಬೆನ್ನು ಬಿದ್ದಿದ್ದಾರೆ. ಆಕೆಯನ್ನು ಹುಡುಕೊಂಡು ಇಂಟರ್ವ್ಯೂಗೋಸ್ಕರ ಅಲೆಯುತ್ತಿದ್ದಾರೆ. ಜೊತೆಗೆ ಯುವಕರು ಆಕೆಯ ಜೊತೆಗಿನ ಸೆಲ್ಫಿಗಾಗಿ ಮುಗಿ ಬೀಳ್ತಿದ್ದಾರೆ. ಪರಿಣಾಮ ವ್ಯಾಪಾರ ಮಾಡಲು ಆಗದಂತಹ ಪರಿಸ್ಥಿತಿ ಸೃಷ್ಟಿಯಾಗಿದೆ. ಅಲ್ಲದೆ ಕೆಲವರು ಎಲ್ಲೆ ಮೀರಿ ನಡೆದುಕೊಳ್ತಿದ್ದಾರೆ. ಅಸಭ್ಯವಾಗಿ ಕೂಡ ಕೆಲ ಯುವಕರು ನಡೆದುಕೊಂಡಿದ್ದಾರೆ. ಇದು ನಿಜಕ್ಕೂ ವಿಷಾದನೀಯ.
कुछ भी नहीं बिक रहा है वीडियो की वजह से। सब बस फोटो खींचने के लिए आते, वीडियो बनाने के लिए आते, लेकिन माला रुद्राक्ष लेने के लिए नहीं आते।
ಮೊನಾಲಿಸಾ ಭೋಸ್ಲೆ ಸದ್ಯದ ಪರಿಸ್ಥಿತಿಯಿಂದ ತಪ್ಪಿಸಿಕೊಂಡರೆ ಸಾಕು ಎಂಬಂತಾಗಿ ತನ್ನ ಪಾಡಿಗೆ ತಾನು ಸರ ಮಾರಾಟ ಮಾಡಿಕೊಂಡಿದ್ದ ಈಕೆ ಇದೀಗ ಯಾರಿಗೂ ಗುರುತು ಸಿಗದಂತೆ ಮುಖ ಮುಚ್ಕೊಂಡು ಓಡಾಡುವಂತಾಗಿದೆ. ಮೊನಾಲಿಸಾ ಮುಖಕ್ಕೆ ಮಾಸ್ಕ್ ಹಾಕೊಂಡು ತಲೆಗೆ ಕವರ್ ಮಾಡಿಕೊಂಡು ಗುರುತು ಸಿಗದಂತೆ ವ್ಯಾಪಾರ ಮಾಡುವ ಅಥವಾ ಓಡಾಡುವಂತ ಪರಿಸ್ಥಿತಿ ಇದೀಗ ಎದುರಾಗಿರುವಂಥದ್ದು. ಈ ಒಂದು ವಿಡಿಯೋ ಇದೀಗ ವೈರಲ್ ಆಗ್ತಿದೆ. ಇದನ್ನೆಲ್ಲ ಕಂಡ ಆಕೆಯ ತಂದೆ ಮೊನಾಲಿಸಾಳನ್ನು ಇಂದೋರ್ಗೆ ಕಳುಹಿಸಿದ್ರು ಅಂತ ಸಚಿನ್ ಗುಪ್ತಾ ಎನ್ನುವವರು ಈ ಒಂದು ವಿಚಾರವನ್ನ ಎಕ್ಸ್ ನಲ್ಲಿ ಹಂಚ್ಕೊಂಡಿದ್ದಾರೆ. ಒಟ್ಟಾರೆ ಸ್ನೇಹಿತರೆ ನೋಡಿ, ಇಲ್ಲಿ ಮಹಾಕುಂಭಮೇಳಕ್ಕೆ ಏನು ಹೊಟ್ಟೆಪಾಡಿಗಾಗಿ ಬಂದಂತಹ ಆ ಒಂದು ಹುಡುಗಿ ತನ್ನ ಆಕರ್ಷಕ ನಗು ಮತ್ತು ಕಣ್ಣಿನ ಮೂಲಕ ಎಲ್ಲರ ಗಮನ ಸೆಳೆದ್ಲು, ಓಕೆ. ಆದ್ರೆ ಆಕೆಯ ಹೊಟ್ಟೆಪಾಡಿಗೆ ಅಂದ್ರೆ ಆಕೆಯ ಇಡೀ ಕುಟುಂಬಕ್ಕೆ ಅಲ್ಲಿ ವ್ಯಾಪಾರ ಮಾಡೋದಕ್ಕೆ ಆಗದೆ ಇರುವಂತ ರೀತಿಯಲ್ಲಿ ಆ ಒಂದು ಸೀನ್ ಕ್ರಿಯೇಟ್ ಮಾಡಿದ್ರಲ್ಲ, ಅಂಥವ್ರಿಗೆ ನಿಜಕ್ಕೂ ಏನ್ ಹೇಳೋದು? ನಿಮ್ಮ ಅನಿಸಿಕೆ ಏನು? ಕಮೆಂಟ್ ಮಾಡಿ. ಧನ್ಯವಾದಗಳು.
ಯಾರಮ್ಮ ಇವಳು ನಶೆಯ ಹುಡುಗಿ.
TV12 Kannada, ಇದು ಕನ್ನಡಿಗರ ಧ್ವನಿ.